ಕರ್ನಾಟಕದಲ್ಲಿ kgf two ಸಿನಿಮಾದ ಕಲೆಕ್ಷನ್ ಅನ್ನ pushpa two ಸಿನಿಮಾದವರು ಬೀಟ್ ಮಾಡ್ತೀವಿ ಅಂತ ಕರ್ನಾಟಕದ ಡಿಸ್ಟ್ರಿಬ್ಯೂಟರ್ ಹೇಳಿರೋ ಮಾತಿಗೆ ಕರ್ನಾಟಕ ಫಿಲ್ಮ್ ಚೇಂಬರ್ ಫುಲ್ ಗರಂ ಆಗ್ಬಿಟ್ಟಿದೆ.
kgf వచ్చి నాకు తెలిసి twenty eight to thirty C R first day opening ఉంది సార్. అది దాన్ని ఈ సినిమా క్రాస్ చేయాలా?
ಈ ಫಿಲ್ಮ್ ಚೇಂಬರ್ನವರು ಮಾಡ್ಬೇಕಾಗಿರೋದೇನು, ಇವ್ರು ಮಾಡ್ತಿರೋ ಹಲ್ಕ ಕೆಲಸ ಏನು? ಕರ್ನಾಟಕದ ಕನ್ನಡದ ಹೆಮ್ಮೆಯ ಪ್ಯಾನ್ ಇಂಡಿಯಾ ಸಿನಿಮಾಗಳಾದ Kantara, K G F two, K G F one ಇವೆಲ್ಲ ರಿಲೀಸ್ ಆದಾಗ ಒಳ್ಳೆ ಕಲೆಕ್ಷನ್ ಬಂದಾಗ ಖುಷಿ ಪಟ್ಟ ಇದೇ ಜನ ಈಗ ತೆಲುಗು ಸಿನಿಮಾ ಒಂದು ರಿಲೀಸ್ ಆಗುತ್ತೆ ಅಂದಾಗ ಬಾಯ್ ಬಡ್ಕತ್ತಿರೋದು ಯಾಕೆ? ಕನ್ನಡದಲ್ಲಿರೋ ಸೂಪರ್ ಸ್ಟಾರ್ಸ್ಗಳು ಎರಡು ವರ್ಷಕ್ಕೊಂದು ಒಂದು ಸಿನಿಮಾ, ಮೂರು ವರ್ಷಕ್ಕೊಂದು ಸಿನಿಮಾ ಮಾಡಿದಾಗ ಸುಮ್ಮನೆ ಬಾಯ್ ಮುಚ್ಕೊಂಡಿದ್ದಂಥವ್ರು ಈಗ ಮುನ್ನೂರೈವತ್ತು ಥಿಯೇಟರ್ ರಿಲೀಸ್ ಆಗ್ತಾ ಇದೆ, ಕನ್ನಡದ ದುಡ್ಡು ಬೇರೆ ಭಾಷೆಗೆ ಬೇರೆ ರಾಜ್ಯಕ್ಕೆ ಹರ್ಕೊಂಡು ಹೋಗ್ತಾ ಇದೆ ಅದಕ್ಕೆ ಅಂತಂದ ಇದೇ ಜನ ಕನ್ನಡಕ್ಕೆ K G F cinema, Kantara cinema ಮೂಲಕ ಸಾವಿರ ಕೋಟಿ, ಮುನ್ನೂರು ಕೋಟಿ ಆ ಥರ ಎಲ್ಲ ಒಳಗಡೆ ಬಂದಾಗ, ಕರ್ನಾಟಕಕ್ಕೆ ಬಂದಾಗ ಪರಭಾಷೆಯ ಜನ ಅವಾಗ ಬಾಯ್ ಬಡ್ಕೋಬೇಕಾಗಿತ್ತಾ? ಈ ಡಾಲಿ ಸರ್ಗೆ ಒಂದು ಲಿಂಕ್ ಶೇರ್ ಮಾಡಿ ಅಂತಂದ್ರೆ ಸಿಟ್ಟು ಬಂದ್ಬಿಡುತ್ತಾ?
ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಹಿಡ್ಕೊಂಡು ಮಾತಾಡೋದ್ರಿಂದ ಏನೋ ಆ, ಅದರಿಂದ ಉಪಯೋಗ ಇಲ್ಲ.
kgf వచ్చి నాకు తెలిసి twenty eight to thirty C R first day opening ఉంది సార్. అది దాన్ని ఈ సినిమా క్రాస్ చేయాలా?
ಸಪೋಸ್ ಸರ್ಕಾರ ನಮ್ಮ ಜೊತೆ ಬಂದು ಸ್ಪಂದಿಸಲಿಲ್ಲ ಅಂತ ಹೇಳಿದ್ರೆ ನಮಗೆ ಬೇರೆ ದಾರಿ ಇಲ್ಲ, ನಾವು ಹೋರಾಟದ ಹಾದಿಯನ್ನು ಹಿಡಿಯಲೇಬೇಕಾಗುತ್ತೆ. ರಣೇಡಿಗಳ ನಮಗೆ ಸ್ವಾಭಿಮಾನ ಇಲ್ವಾ? ನಿಮ್ಮ ಊರಲ್ಲಿ ಮಾತ್ರ ನೂರೈವತ್ತು ರೂಪಾಯಿ, ಕರ್ನಾಟಕದಲ್ಲಿ ಎರಡು ಸಾವಿರ ರೂಪಾಯಿ. ಅದು ಏನು ಗೋಲ್ಡ್ ಕ್ಲಾಸ್ಗೆ ಅವತ್ತು ಭಾನುವಾರ ದಿವಸ ಎರಡು ಸಾವಿರ ರೂಪಾಯಿ. ಮಿಕ್ಕಿದ ದಿನ ಮಿಕ್ಕಿದ ದಿನ ಅಂದರೆ ಶುಕ್ರವಾರ, ಶನಿವಾರ, ಭಾನುವಾರ ಈ ಮೂರು ದಿನ ಒಂದೂವರೆ ಸಾವಿರ ರೂಪಾಯಿ ಇಟ್ಟಿದೆ.
ಸ್ನೇಹಿತರೆ, ವಿಡಿಯೋ ಶುರುವಲ್ಲೇ ಹೇಳ್ಬಿಡ್ತೀನಿ ನಾನು ಈ ಹೇಳಿಕೆನ ಯಾವ ರೀತಿ ನೋಡ್ತೀನಿ ಅಂತ. ಯಾವುದೇ ಒಂದು ವ್ಯಾಪಾರ ಇರಲಿ, ಒಂದು ಸಿನಿಮಾ ಇರಲಿ, ಒಂದು ಇಂಡಸ್ಟ್ರಿ ಇರಲಿ, ಒಂದು ಉದ್ಯಮ ಏನೇ ಇದ್ರೂ ಅಲ್ಲಿ ಕಾಂಪಿಟೇಷನ್ ಅನ್ನೋದು ಇದ್ದೇ ಇರುತ್ತೆ. ಒಬ್ರು ಮಾಡಿದ್ಕಿಂತ ಒಂದು ಹೆಜ್ಜೆ ಮೇಲೆ ಮಾಡಬೇಕು ಅನ್ಕೋಬೇಕು. ಅವಾಗಲೇ ಒಂದು ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಏನೇ ಆಗಿರ್ಬೋದು ಬೆಳೆಯೋದು ಅಲ್ಲಿಂದನೇ. ಒಬ್ರಿಗಿಂತ ಇನ್ನೊಬ್ರು ಬೆಳಿಬೇಕು ಅಂತ ಟ್ರೈ ಮಾಡಿದಾಗಲೇ ಇಂಡಸ್ಟ್ರಿನೂ ಬೆಳೆಯುತ್ತೆ, ಅವರು ಬೆಳೀತಾರೆ, ಕ್ವಾಲಿಟಿನೂ ಜಾಸ್ತಿ ಆಗುತ್ತೆ ಯಾವ್ದ್ರ ಯಾವ್ದ್ರಲ್ಲೇ ಆಗಲಿ. ಇದು ಇವಾಗ ಕರ್ನಾಟಕದಲ್ಲಿ ನಾವು ಕಲೆಕ್ಷನ್ಸ್ನ ಜಾಸ್ತಿ ಮಾಡ್ತೀವಿ ಅಂತ ಹೇಳಿದ್ರು. ಇದಕ್ಕೆ ಇವರು ಯಾರೋ ಇಂಡಸ್ಟ್ರಿಯ ಫಿಲ್ಮ್ ಚೇಂಬರ್ನವರು ಅದಕ್ಕೆ ಅಷ್ಟು ರಿಯಾಕ್ಟ್ ಮಾಡೋ ಅವಶ್ಯಕತೆ ಇರಲಿಲ್ಲ. ಯಾಕಿರ್ಲಿಲ್ಲ ಅಂತ ಹೇಳ್ತೀನಿ ಕೇಳಿ. kgf cinema ಬೇರೆ ಭಾಷೆಯಲ್ಲಿ ಎಷ್ಟು ಕಲೆಕ್ಷನ್ ಮಾಡ್ತು? ಕನ್ನಡದ ಕನ್ನಡದ ದುಡ್ಡು, ಕರ್ನಾಟಕದ ದುಡ್ಡು ಬೇರೆ ರಾಜ್ಯಗಳಿಗೆ, ಪರ ರಾಜ್ಯಗಳಿಗೆ, ಪರಭಾಷೆ ಪರಭಾಷಿಕರಿಗೆ ಹೋಗ್ತಾ ಇದೆ ಅಂತ ಫಿಲ್ಮ್ ಚೇಂಬರ್ನವರು ಇಷ್ಟು ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡದ kgf cinema ಎಷ್ಟು ದುಡ್ಡನ್ನ ಕಲೆಕ್ಷನ್ ಮಾಡ್ಕೊಬಂತು ಹೊರಗಡೆಯಿಂದ? ಈಗ ಹೊಂಬಾಳೆ ಫಿಲಮ್ಸ್, ಅದು ನಮ್ಮ ಕನ್ನಡದ ಒಂದು ಪ್ರೊಡಕ್ಷನ್ ಹೌಸು. ಆ ಪ್ರೊಡಕ್ಷನ್ ಹೌಸ್ಗೆ ಎಷ್ಟು ಕಲೆಕ್ಷನ್ ಬಂತು? ಹಿಂದಿಯಿಂದ ಎಷ್ಟು ಬಂತು ಕೆ ಜಿ ಎಫ್ಗೆ? ವಿಕಿಪೀಡಿಯಾದಿಂದ ನಾನು ತೆಗೆದು ನೋಡೋದಪ್ಪ, ವಿಕಿಪೀಡಿಯಾದಲ್ಲಿ kgf ಸಿನಿಮಾಗೆ ಮುನ್ನೂರು ಚಿಲ್ಲರೆ, ಮುನ್ನೂರೈವತ್ತು ಕೋಟಿನ ಎಷ್ಟೋ ಬಂತು ಕಲೆಕ್ಷನ್ ಆಗಿದೆ, ಮುನ್ನೂರೈವತ್ತು ಕೋಟಿಯನ್ನು ಕಲೆಕ್ಷನ್ ಆಗಿದೆ. ತೆಲುಗಿನಲ್ಲಿ ಎಂಬತ್ತರಿಂದ ನೂರು ಕೋಟಿವರೆಗೂ ಕಲೆಕ್ಷನ್ ಆಗಿದೆ.
K G F two. ಇವಾಗ ಆ ಪರಭಾಷೆಯವರು ಅವರು ಇವಾಗ ನಮ್ಮ ಕನ್ನಡ ನಮ್ ನಮ್ಮ ಭಾಷೆಯಿಂದ ನಮ್ಮ ರಾಜ್ಯದಿಂದ ಅವರು ಕನ್ನಡಿಗರು ಇಷ್ಟು ದುಡ್ಡು ತಗೊಂಡು ಹೋಗ್ಬಿಟ್ರು, ನೆಕ್ಸ್ಟ್ ಕನ್ನಡ ಸಿನಿಮಾಗಳನ್ನ ರಿಲೀಸ್ ಆಗಕ್ ಬಿಡೋದೇ ಬೇಡ ಅಂತ ಅನ್ಕೊಬಿಟ್ರೆ ಎಲ್ಲಿ ಹೋಗ್ತೀರಾ? ಅವಾಗ ನಮ್ಮ ಕನ್ನಡಿಗರನ್ನ ದಬ್ಬಾಳಿಕೆ ಮಾಡ್ತಾ ಇದಾರೆ ಅದು ಇದು ಅಂತ ಮಾತಾಡ್ತೀರಾ. ಸರಿ ಆಯ್ತು, ಈಗ ವ್ಯಕ್ತಿ ಹೇಳಿಕೆ ಕೊಟ್ಟ. ಇನ್ನೊಂದು, ಈಗ pushpa two cinema ಅವರು ಕಲ ಡಿಸ್ಟ್ರಿಬ್ಯೂಟರ್ನ ಕೊಡ್ತಾರೆ. ಎಲ್ಲ ಸಿನಿಮಾ ಎಲ್ಲ ಭಾಷೆಗೂ ಎಲ್ಲ ಯಾವ ಸಿನಿಮಾಗಾದ್ರೂ ಡಿಸ್ಟ್ರಿಬ್ಯೂಟರ್ಗಳನ್ನ ಕೊಡ್ತಾರೆ. ಈಗ ಡಿಸ್ಟ್ರಿಬ್ಯೂಟರ್ ಯಾರು? ನಮ್ಮ ಭಾಷೆಯವನ? ಕನ್ನಡ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡೋನು ತೆಲುಗಿನವನು. ತೆಲುಗು ವ್ಯಕ್ತಿ ಕನ್ನಡ ಕರ್ನಾಟಕದಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾನೆ. ಆ ವ್ಯಕ್ತಿ ಹೇಳಿಕೆ ಕೊಡ್ತಾನೆ ಕನ್ನಡದ K G F cinema K G F two ಸಿನಿಮಾದ ಕಲೆಕ್ಷನ್ನೇ ಬೀಟ್ ಮಾಡ್ಬಿಡ್ತೀವಿ ಅಂತ. ಅವರ ಓವರ್ ಕಾನ್ಫಿಡೆನ್ಸ್ ಇತ್ತೋ ಏನೋ ಒಂದು. ಈಗ ನಮ್ಮ ಕನ್ನಡದ ಸಿನಿಮಾ ಬೇರೆ ಭಾಷೆ ಬೇರೆ ಭಾಷೆಗಳಲ್ಲಿ ರಿಲೀಸ್ ಆಗಿ ಅಲ್ಲೇ ಸಿನಿಮಾ ಅಲ್ಲಿನ ಸಿನಿಮಾಗಳ ಕಲೆಕ್ಷನ್ಗಳನ್ನ ಬೀಟ್ ಮಾಡ್ತು ಅಂತ ಯಾರಿಗಾದ್ರೂ ನ್ಯೂಸ್ ಇವಾಗ ಕರ್ನಾಟಕದಲ್ಲಿ ಸ್ಪ್ರೆಡ್ ಆಯ್ತು ಅಂತ ಇಟ್ಕೊಳ್ಳಿ. ಇವಾಗ K G F three release ಆಗಿ ನೆಕ್ಸ್ಟ್ ಬಂದಂತ pushpa ಬಂದಂತ pushpa cinema ಕಲೆಕ್ಷನ್ನ ಬೀಟ್ ಮಾಡಾಕ್ತು. ಏನ್ ಮಾಡ್ತೀರಾ ಆಗ? ಖುಷಿ ಪಡ್ತೀರಾ ಅಥವಾ ಏನ್ ಮಾಡ್ತೀರಾ? ಖುಷಿನೇ ಪಡ್ತೀವಿ ನಾವ್, ಯಾರೇ ಆದ್ರೂ ಖುಷಿನೇ ಪಡೋದು. ಇವಾಗ ನೀವು ನೋಡ್ತಿರೋರು ಅಷ್ಟೇ ಖುಷಿ ಪಡೋದೇ, ಖುಷಿ ಪಟ್ಟಿ ಖುಷಿ ಪಟ್ಟೆ ಪಡ್ತೀರಾ. ಯಾಕೆಂತಂದ್ರೆ ಅದು ನಮ್ಮ ಸಿನಿಮಾ ಅನ್ನುವಂಥದ್ದು ನಮಗೆ ಖುಷಿ ಆಗೇ ಆಗುತ್ತೆ. ಈಗ ಅವ್ರ ಸಿನಿಮಾ ಯಾವುದೋ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಪ್ರಯತ್ನ ಪಟ್ಟಿದ್ದಾರೆ. ನಮ್ಮ ಕನ್ನಡದಲ್ಲಿ ಇತ್ತೀಚೆಗೆ ಒಂದು ಸಿನಿಮಾ ರಿಲೀಸ್ ಆಯ್ತು, ಪ್ಯಾನ್ ವರ್ಲ್ಡ್ ರಿಲೀಸ್ ಮಾಡ್ತೀವಿ ಅಂತ. ಅದು ಏನಾಯ್ತು ಅನ್ನೋದು ಎಲ್ಲರಿಗೂ ಗೊತ್ತು. ಅದು ಅವರ ಕಾನ್ಫಿಡೆನ್ಸ್, ಅದು ಯಾವ ರೀತಿ ತಗೋತಾರೋ ಅದು ಅವ್ರವ್ರಿಗೆ ಬಿಟ್ಟಿದ್ದು, ಅವರವರ ಭಕ್ತಿಗೆ ಅವರವರ ಭಾವಕ್ಕೆ. ಆದ್ರೆ ಆ ವ್ಯಕ್ತಿ ಕೊಟ್ಟಿದ್ದು ಅವಹೇಳನವಾಗಿ ಹೇಳಿಲ್ಲ, ಅಸಡ್ಡೆಯಾಗಿ ಹೇಳಿದ್ದಾರೆ ಅನ್ನುವಂಥದ್ದು ಸತ್ಯ. ಇವಾಗ ಫಿಲ್ಮ್ ಚೇಂಬರ್ನವರು ರಿಲೀಸ್ ಮಾಡಕ್ ಬಿಡಲ್ಲ ಅಂತ ಹೇಳ್ತಿದ್ರೆ ಅದು ಸಾಧ್ಯನಾ? ಒಂದ್ ವೇಳೆ ಸಾಧ್ಯ ಆಗುತ್ತಾ? ಕೋರ್ಟಿಗೆ ಹೋದ್ರೆ ಮಾಕುಕ್ ನೆಕ್ಕಳ ಉಗಿದ್ ಕಳಿಸ್ಬಿಡ್ತಾರೆ ಹೋಗಿ ಸೈಡಿಗೆ ಅಂತ. ಸಿನಿಮಾ ರಿಲೀಸ್ ಆಗುತ್ತಾ ಬಿಡುತ್ತೋ? ಇವ್ರುಗಳು ಏನ್ ಮಾಡ್ತಾರೆ ಗೊತ್ತಾ? ಇವಾಗ ಅಯ್ಯೋ ಟಿಕೆಟ್ ರೇಟ್ ಜಾಸ್ತಿ ಮಾಡ್ಬಿಟ್ರು. K G F cinema cinema ticket rate ಎಷ್ಟಿತ್ತು? ಒಂದ್ ಸಾವಿರ ಒಂದೂವರೆ ಸಾವಿರದವರೆಗೂ ಟಿಕೆಟ್ ರೇಟ್ ಇತ್ತು. ನಮ್ಮ ಕರ್ನಾಟಕದಲ್ಲೇ ಇತ್ತು, ಹೈದರಾಬಾದಲ್ಲಿ ಇತ್ತು. ಮಲ್ಟಿಪ್ಲೆಕ್ಸ್ಗಳಲ್ಲಿ K G F two cinema ticket rate ಒಂದೂವರೆ ಸಾವಿರ, ಒಂದ್ ಸಾವಿರ. ಆ ಟೈಮಲ್ಲಿ ಯಾಕೆ ಯಾರು ಮಾತಾಡ್ಲೇ ಇಲ್ಲ? ಅವಾಗ ದುಡ್ಡು ಕಲೆಕ್ಷನ್ ಮಾಡ್ಕೊಳ್ಳಿ ಅಂತ ಸುಮ್ಮನಿದ್ರಿ. ಇವಾಗ ಬೇರೆ ಭಾಷೆ ಸಿನಿಮಾ ಬಂದು ರಿಲೀಸ್ ಮಾಡ್ತಾರೆ ಅಂದ ತಕ್ಷಣ ಬೋ ಅಂತ ಬಾಯ್ ಬಡ್ಕತ್ತಿದ್ದೀರ. ಅವಾಗ ನೀವ್ ಏನೇ ಮಾಡಿದ್ರು ನೀವು ಕರೆಕ್ಟಾಗಿರಿ ಫಸ್ಟ್. ನೀವು ಕರೆಕ್ಟಾಗಿ ಇದ್ಬಿಟ್ಟು ಆಮೇಲೆ ಬೇರೆಯವ್ರಿಗೆ ಹೇಳಿ. ಏನ್ ಮಾಡ್ಬೇಕಾಯ್ತು ಫಿಲ್ಮ್ ಚೇಂಬರು? ಒಂದು ಜವಾಬ್ದಾರಿಯುತವಾದಂಥ ಫಿಲ್ಮ್ ಚೇಂಬರ್ ಏನ್ ಮಾಡ್ಬೇಕು? ನೀವು ಮಾಡ್ಬೇಕಾಗಿರೋದೆಲ್ಲ ಸ್ಟಾರ್ಗಳ ಸಿನಿಮಾ ವರ್ಷಕ್ಕೆ ಎರಡು ಸಿನಿಮಾ ಇಲ್ಲ ಒಂದ್ ಸಿನಿಮಾನಾದ್ರೂ ಬರ್ಲೇಬೇಕು. ಎಷ್ಟು ಜನ ಸ್ಟಾರ್ಸ್ ಇದಾರೆ ಅವ್ರುಗಳನ್ನ ಒಂದೊಂದ್ ಸಿನಿಮಾ ಮಾಡ್ಲೇಬೇಕು ಅಂತ ಅವರಿಗೆ ಫೋರ್ಸ್ ಮಾಡ್ಬೇಕು ನೀವು. ಇಲ್ಲ ಅಂತಂದ್ರೆ ಅಧಿಕಾರದಿಂದನಾದ್ರೂ ಹೇಳ್ಬೇಕು, ಇಲ್ಲ ರಿಕ್ವೆಸ್ಟ್ ಆಗಾರು ಹೇಳ್ಬೇಕು. ಒಟ್ನಲ್ಲಿ ಒಂದ್ ಸಿನಿಮಾ ಮಾಡಿಸ್ಬೇಕು. ನೀವೇನ್ ಮಾಡ್ತಾ ಇದ್ದೀರಾ? ವರ್ಷಕ್ಕೆ ಇಲ್ಲ ಎರಡು ವರ್ಷಕ್ಕೊಂದ್ ಸಿನಿಮಾ, ಮೂರು ವರ್ಷಕ್ಕೊಂದ್ ಸಿನಿಮಾ, ಯಶ್ ಅವ್ರೆಲ್ಲ ಬಿಟ್ಟು ಐದು ವರ್ಷಕ್ಕೊಂದ್ ಸಿನಿಮಾ ಮಾಡಕ ಶುರು ಮಾಡ್ಕೊಂಡಿದ್ದಾರೆ.
ಈ ಥರ ಎಲ್ಲ ಇದ್ದಾಗ ಸರಿ, ಕನ್ನಡ ಕರ್ನಾಟಕದಲ್ಲಿರುವ ಥಿಯೇಟರ್ ಓನರ್ಗಳು ಏನ್ ಮಾಡ್ಬೇಕು? ಬಟ್ಟೆ ಅಂಗಡಿ ಮಾಡ್ಬೇಕಾದ್ರೊಳಗೆ, ಇಲ್ಲ ಸೂಪರ್ ಮಾರ್ಕೆಟ್ ಮಾಡ್ಕೋಬೇಕಾದ್ರೊಳಗೆ, ಥಿಯೇಟರ್ ಒಳಗೆ ಅವ್ರು ಸಿನಿಮಾ ರಿಲೀಸ್ ಮಾಡ್ಕೊಂಡು ದುಡ್ಡು ಮಾಡ್ಕೊಳ್ಳಿ ಬಿಡಿ, ಅವ್ರವ್ರು ಚೆನ್ನಾಗಿರ್ಲಿ. ನೀವೊಂದು ಸಿನಿಮಾ ಮಾಡಲ್ಲ ಕನ್ನಡದಲ್ಲಿ, ಅವ್ರವ್ರು ಮಾಡ್ಲಿ. ಅದ್ಬಿಟ್ಟು ನಾವು ಕನ್ನಡ ಸಿನಿಮಾ ರಿಲೀಸ್ ಮಾಡಕ್ ಬಿಡಲ್ಲ ಅಂತಂದ್ರೆ ಯಾವ ಲೆಕ್ಕ ಫಿಲ್ಮ್ ಚೇಂಬರ್ ಅವ್ರದ್ದು? ಇವಾಗ ನೀವ್ ಹಿಂಗೆ ಕ- ಮ- ಬೇರೆ ಭಾಷೆ ಸಿನಿಮಾಗಳನ್ನ ರಿಲೀಸ್ ಆಗ ಬಿಡಲ್ಲ ಅದು ಇದು ಅಂತ ಕಿರಿಕ್ ಮಾಡ್ತೀರಾ. ಕನ್ನಡದ ಹೆಮ್ಮೆಯ ಸಿನಿಮಾ ಮಾಡಿರ್ತಾರೆ, ಏನೋ ಒಂದು ಒಳ್ಳೆ ಸೂಪರ್ ಸಿನಿಮಾ ಮಾಡಿರ್ತಾರೆ, ಟಾಕ್ಸಿಕ್ ಪ್ಯಾನ್ ವರ್ಲ್ಡ್ ರಿಲೀಸ್ ಮಾಡ್ಬೇಕು ಅಂತ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಕಾಂತಾರ ಚಾಪ್ಟರ್ ಒನ್ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ, ಎಲ್ಲ ಭಾಷೆಯವರು ರಿಲೀಸ್ ಮಾಡ್ಬೋದು, ಚೆನ್ನಾಗಿ ಒಳ್ಳೆ ಕಲೆಕ್ಷನ್ ಮಾಡ್ಬೋದು, ನಮ್ಮ ಕರ್ನಾಟಕದ ಕನ್ನಡದ ಹೆಸರನ್ನ ಎಲ್ಲಾ ಕಡೆನೂ ಇದ್ ಮಾಡ್ಬೋದು ಅಂತ ಒಳ್ಳೆ ಸಿನಿಮಾ ಮಾಡ್ತಾ ಇದ್ದಾರೆ. ನೀವು ಇವಾಗ pushpa two cinema release ಆಗಕ್ ಬಿಡಲ್ಲ ಅದು ಇದು ಅಂತಂದ್ರೆ, ಈಗ ಅವರು ನಮ್ಮ ಸಿನಿಮಾನ ಬಾರಪ್ಪ ನೀನು ಇಲ್ಲಿ ಮಾಡ್ಬಾ ಅಂತ ಹೇಳ್ತಾರ? ಅವ್ರು ಹೇಳೋದೇನು, ನೀವು ಬಿಟ್ಟಿಲ್ಲ ನಾವು ಬಿಡಲ್ಲ, ನೀವು ನಮ್ಮನ್ನ ನೆಮ್ಮದಿಯಾಗಿ ಸಿನಿಮಾ ರಿಲೀಸ್ ಮಾಡಕ್ ಬಿಡ್ತಲ್ಲ ನಾವು ಬಿಡಲ್ಲ ಅಂತ ಹೇಳ್ತಾರೆ. ಆಗೇನ್ ಮಾಡ್ತೀರಾ? ಆಗ ಕನ್ನಡಿಗರನ್ನ ತುಳಿತಾ ಇದಾರೆ ಅಂತ ಹೇಳ್ತೀರಾ? ಇದು ಫಿಲ್ಮ್ ಚೇಂಬರ್ನವ್ರು ಮಾಡ್ತಿರೋದು ರಾಜಕೀಯ ಮಾಡ್ತಾ ಇದಾರೆ, ಇದು ತಪ್ಪು, ಮಾಡಬಾರ್ದು ಇದನ್ನ. ನನ್ನ ಒಪಿನಿಯನ್ ನಾನು ಅದನ್ನೇ ಹೇಳ್ತಾ ಇರೋದು. ಅವರು cinema K G F two cinema collection ನ ಬೀಟ್ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ಸುಳ್ಳು ಮಾಡ್ಬೇಕಾಗಿರೋ ಜವಾಬ್ದಾರಿ ಕನ್ನಡಿಗರದು. ಅಕಸ್ಮಾತ್ ಅನ್ಸಿದ್ರೆ ಅವರಿಗೆ ನೋಡ್ಬೇಕು, ಸಿನಿಮಾ ಚೆನ್ನಾಗಿದ್ರೆ ನೋಡ್ಲಿ ಬಿಡಿ, ಏನ್ ಪ್ರಾಬ್ಲಮ್ಮು? ಕನ್ನಡದ ಸಿನಿಮಾ ಅಲ್ಲೋಗಿ ಚೆನ್ನಾಗಿ ಕಲೆಕ್ಷನ್ ಮಾಡ್ಬೇಕು ತಾನೆ. ಈ ಕನ್ನಡದ ಸಿನಿಮಾ ಅಲ್ಲಿಗೆ ಹೋಗಿ ರಿಲೀಸ್ ಆಗಿ ಸೋಲ್ಬೇಕು ಅನ್ನೋದು ನಿಮ್ಮ ಒಪಿನಿಯನ್ನ? ಸೋತ್ರೆ ಖುಷಿ ಆಗುತ್ತಾ ಹೋಗ್ಲಿ? ಯಾರಿಗೂ ಖುಷಿ ಆಗಲ್ಲ. ಒಂದ್ ವೇಳೆ ಈಗ ಕೆ- pushpa cinema collection Kantara chapter one ಅಥವಾ K G F chap chapter ತ್ರೀನೋ ಇಲ್ಲ ಟಾಕ್ಸಿಕ್ಕೋ ಮ್ಯಾಕ್ಸೋ ಯಾವ್ದಾದ್ರು ಬೀಟ್ ಮಾಡ್ತು ಅಂತಂದ್ರೆ ಖುಷಿ ವಿಷಯ ತಾನೆ. ಬೇಜಾರ್ ಮಾಡ್ಕೊತೀರಾ ನೀವು ಅವಾಗ? ಯಾರಾದ್ರೂ ಬೇಜಾರ್ ಮಾಡ್ಕೊ, ಇದೊಂದ್ ಮಾತಿಗೆ ಅವ್ರು ಹೇಳಿರೋದು ಅದೊಂದ್ ಮಾತಿಗೆ ನೀವು ಸಿನಿಮಾನೇ ರಿಲೀಸ್ ಆಗಿ ಬಿಡಲ್ಲ ಅಂತಂದ್ರೆ ಇದು ಅನ್ಯಾಯ ಮತ್ತೆ ರಾಜಕೀಯ. ಇದರಿಂದ ನಿಮ್ಮ ಲಾಭ ಏನೋ ಇದೆ, ನಿಮ್ಮ ಫಿಲ್ಮ್ ಚೇಂಬರ್ ಅವ್ರಿಗೆ ಏನೋ ಲಾಭ ಇದೆ, ಅದಕ್ಕೋಸ್ಕರ ಈ ತರ ಆಡ್ತಾ ಇದ್ದೀರಾ. ಇಲ್ಲೇನೋ ನೀವು ದುಡ್ಡು ಇಸ್ಕೊಂಬಿಟ್ಟು ಏನೋ ಮಾಡ್ತೀರಾ ಅಂತಲ್ಲ, ಇದರಿಂದ ಏನು ಲಾಭ ಇಲ್ಲ, ಏನು ಮಾಡಕ್ ಆಗೋದು ಇಲ್ಲ. ನೀವೇನ್ ಥಿಯೇಟರ್ ಮುಂದೆ ಹೋಗಿ ಜಗಳ ಮಾಡ್ಕೋಬೋದು, ಅವ್ರು ಸೆಕ್ಯೂರಿಟಿ ಇಟ್ಕೊಬಿಟ್ಟು ಸಿನಿಮಾ ರಿಲೀಸ್ ಮಾಡ್ತಾರೆ ಗೊತ್ತಾ? ಇಂಥ ಬೇಕಾದಷ್ಟು ನೋಡ್ಬಿಟ್ಟಿದೀವಿ ನಾವು, ನಾವು ಬೇಕಾದಷ್ಟು ನೋಡಿದ್ವಿ. ಇವ್ರು ಫಿಲ್ಮ್ ಚೇಂಬರ್ನವರು ಅವ್ರಿಗೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರೋ ಸ್ಟೇಜ್ ಆಗಿಲ್ಲ ನಮಗೆ. ಆದ್ರೆ ಈ ಏಜಲ್ಲೇ ನಾವು ನೋಡಿದ್ವಿ ಬೇಕಾದಷ್ಟು. ಡಬ್ಬಿಂಗ್ ಸಿನಿಮಾ ನಾವು ಬಿಡಲ್ಲ ಅಂತ ಅಂದಾಗ ಯಾರು ಹೋರಾಟ ಮಾಡ್ತೀವಿ ಅಂತ ನಿಂತ್ಕೊಂಡವ್ರ ಮುಂದೆ ಸೆಕ್ಯೂರಿಟಿಗಳನ್ನ, ಸೆಕ್ಯೂರಿಟಿ ಅಂದ್ರೆ ಪೊಲೀಸ್ ಸೆಕ್ಯೂರಿಟಿ ತಗೊಬಿಟ್ಟು ಸಿನಿಮಾ ರಿಲೀಸ್ ಮಾಡಿರೋ ಉದಾಹರಣೆಗಳನ್ನ ನಾವು ನೋಡಿದೀವಿ. ಈ ತರ ಎಲ್ಲ ಇದ್ದಾಗ ಈ ನಾಟಕಗಳೇನು ಕಾಡ್ಬೇಕು? ಡಾಲಿ ಸರ್ ನಮಸ್ಕಾರ ಸರ್, ನಿಮ್ದೊಂದು ಲಿಂಕು ಕನ್ನಡದ್ದು pushpa ಸಿನಿಮಾದಲ್ಲಿ ನೀವು ಕನ್ನಡಿಗರಾಗಿ ಆಕ್ಟಿಂಗ್ ಮಾಡಿದೀರ ಅನ್ನೋದಕ್ಕೋಸ್ಕರ ಕಮೆಂಟಲ್ಲಿ ಯಾರೋ ಹಾಕ್ಬಿಟ್ರಪ್ಪ, ಒಂದು ಕನ್ನಡದ ಲಿಂಕ್ ಶೇರ್ ಮಾಡಿಲ್ಲ ನೀವು ಕನ್ನಡಿಗರಾಗಿ ಅಂತ. ಅಷ್ಟಕ್ಕೆ ಅಷ್ಟು ಸೀರಿಯಸ್ ಆಗಿ ಅಷ್ಟೊಂದು ಸೀರಿಯಸ್ ಆಗೋ ಅವಶ್ಯಕತೆ ಇರಲಿಲ್ಲ. ಒಂದು ಶೇರ್ ಹಂಗ ಕಮೆಂಟ್ ಹಾಕಿದ್ಮೇಲೆ ಒಂದು ಲಿಂಕ್ ಶೇರ್ ಮಾಡಿದ್ರೆ ಮುಗ್ದೋಗಿತ್ತಪ್ಪ. ಅದ್ ಬಿಟ್ಟು ಅದನ್ನ ಕೇಳ್ತಾ ಇದೀರಾ, ನಾವ್ ಹಿಂಗೆಲ್ಲ ಹೇಳ್ತಾ ಇದೀವಿ, ಅದ್ ಮಾಡಿ ಇದ್ ಮಾಡಿ, ಯಾವ್ದ್ ಮಾಡಿಲ್ಲ ಅದನ್ನ ಕೇಳಬಾರ್ದಂತೆ, ಯಾವ್ದ್ ಮಾಡಿದಾರೆ ಅದು ಖುಷಿ ಪಡ್ಬೇಕಂತೆ. ಅಬ್ಬಾ ಏನ್ ಡೈಲಾಗು ಸಾರ್, ಸೂಪರ್ ಸಾರ್. ಈ ತರ ಎಲ್ಲ ಆ, ಬೇರೆ ಭಾಷೆಗೆ ಹೋಗಿ ಏನೋ ಮಾಡಿದ್ದಾರೆ ಒಳ್ಳೇದ್ ಮಾಡಿದ್ದಾರೆ ಅಂತ ಹೆಮ್ಮೆ ಪಡ್ಬೇಕು, ಅಥವಾ ಬೇರೆ ಭಾಷೆಗೆ ಹೋಗಿ ಕನ್ನಡ ಕನ್ನಡಿಗರನ್ನ ಅಥವಾ ಕನ್ನಡನ ಮರಿತಾರೆ ಅಂತ ಅಂತ ಅಂತಲೋ ಖುಷಿ ಪಡ್ಬೇಕು, ಬೇಜಾರ್ ಮಾಡ್ಕೋಬೇಕು, ಒಂದು ಗೊತ್ತಾಗಲ್ಲ. ಈಗ ನಾನೇನ್ ಡಾಲಿ ಸರ್ನೇನು ಅಪೋಸ್ ಮಾಡ್ತಾ ಇಲ್ಲ, ಆದ್ರೆ ಅವ್ರಿಗೆ ಹಾಕಿರೋದೊಂದು ಕಮೆಂಟಿಗೆ ಸೀರಿಯಸ್ ಆಗೋ ಅವಶ್ಯಕತೆ ಇತ್ತಾ? ಏನ್ ಹೇಳ್ತಾರೆ ಅಂತ ಕೇಳಿ ಹಾಕ್ಬಿಡ್ತೀನಿ ಅದನ್ನು ವಿಡಿಯೋನ.
ನಿನ್ನೆ ನಾನು ಟ್ವಿಟರಲ್ಲಿ ನೋಡ್ತಾ ಇದ್ದೆ, ನಮ್ಮದು ಪುಷ್ಪ ಟ್ರೈಲರ್ ಹಾಕಿದ್ದೆ ನಾನು. I think first Telugu release ಆಗಿತ್ತು, ಅದೇ ಲಿಂಕ್ ಸಿಕ್ತು ನನಗೆ, ಅದೇ ಟ್ರೈಲರ್ನ ರಿಲೀಸ್ ಮಾಡಿದ್ದೆ. ತುಂಬ ಜನ ಕೆಳಗಡೆ ಆ, ಏನೋ ನೀವು ಕನ್ನಡ ಟ್ರೈಲರ್ ಹಾಕಿಲ್ಲ, ಕನ್ನಡದಲ್ಲಿ ಟ್ರೈಲರ್ ಹಾಕಿಲ್ಲ, ನೀವು ಕನ್ನಡದವನ ಹಂಗೆ ಹಂಗೆ ಅಂತೆಲ್ಲ ಒಂದಿಷ್ಟು ಕಮೆಂಟ್ಸ್ಗಳು. ಯೂಶಲಿ ಕಮೆಂಟ್ಸ್ ನೋಡಲ್ಲ, ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಒಂದಿಷ್ಟು ಜನ ಕಳಿಸಿದ್ರು. I think ಆ ಥರ ಕಮೆಂಟ್ ಅಥವಾ ಮಾಡ್ತಿರೋರಿಗೆ ಇದೆಲ್ಲ ಆ ಆ ಥರದ ಗೆಳೆಯರಿಗೆ, ಜೀಬ್ರಾ ಅನ್ನೋ ಒಂದು ಸಿನಿಮಾನ ಸುಮಾರು ಒಂದು ಇಪ್ಪತ್ತು ದಿನದಿಂದ ಕನ್ನಡದಲ್ಲೇ ಹಾಡುಗಳು ಬರ್ತಾ ಇದೆ, ಕನ್ನಡದಲ್ಲೇ ಟ್ರೈಲರ್ ಶೇರ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಕನ್ನಡ ನಾನೇ ಡಬ್ ಮಾಡಿಸಿದ್ದೀನಿ, ಆಯ್ತಾ? ನಮ್ಮ ಟೀಮೇ ಡಬ್ ಮಾಡಿದೆ, ನಮ್ಮ ಟೀಮೇ ಡಬ್ ಮಾಡಿದೆ. ಹೇಳ್ತಾನೆ ಇದೀವಿ ಕನ್ನಡದಲ್ಲೇ ತುಂಬಾ ಚೆನ್ನಾಗಿ ಕನ್ನಡ ಸಿನಿಮಾನು ಅಷ್ಟೇ ಚೆನ್ನಾಗಿ ಡಬ್ ಮಾಡಿದೀವಿ ಅಂತೆಲ್ಲ. ಸೊ ನೀವು ಫೋಕಸ್ ಮಾಡಬೇಕಾಗಿರೋದು ಏನು ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ. ಸುಮ್ಮನೆ ಅಲ್ಲೆಲ್ಲೋ ಕೂತ್ಕೊಂಡು ಸಣ್ಣ ಸಣ್ಣದು ಏನೋ ಹಿಡ್ಕೊಂಡು ಮಾತಾಡೋದ್ರಿಂದ ಏನೋ ಆ, ಅದರಿಂದ ಉಪಯೋಗ ಇಲ್ಲ. ಫಸ್ಟ್ ಹೋಗಿ ಏನಾಗುತ್ತೆ, ಡಬ್ಬಿಂಗ್ ಅಂತ ಬರ್ತಿದ್ದಂಗೆ ವ್ಯಾಪಾರ, ಬಿಸ್ನೆಸ್. ಈಗ ಒರಿಜಿನಲ್ ಲ್ಯಾಂಗ್ವೇಜ್ ಅಲ್ಲಿ ಜನ ಸಿನಿಮಾ ನೋಡಿದ್ರೆ ಅದನ್ನ ಜಾಸ್ತಿ ಸ್ಕ್ರೀನ್ಸ್ ಹಾಕ್ತಾರೆ. ಕನ್ನಡದಲ್ಲಿ ಜನ ಸಿನಿಮಾ ನೋಡಿದ್ರೆ ಆಬ್ವಿಯಸ್ಲಿ ಕನ್ನಡ ಸ್ಕ್ರೀನ್ಸ್ಗಳನ್ನ ಜಾಸ್ತಿ ಮಾಡ್ತಾರೆ. ಸೊ ಸಿನಿಮಾ ನೋಡೋದ್ರಿಂದ ಅಥವಾ ಕೆಲಸ ಮಾಡೋದ್ರಿಂದ ಏನೇನಾದ್ರೂ ಆಗಲಿ ಡಿಫ್ರೆನ್ಸ್ ಮಾಡೋದು ಯಾವಾಗಲೂ ಕೆಲಸದಿಂದ ಆಗೋದು, ಮಾತಿಂದ ಅಲ್ಲ ಅಥವಾ ಕಮೆಂಟ್ಗಳಿಂದ ಅಲ್ಲ. ಅಂಡ್ ನನಗೆ ಕನ್ನಡ ಪಾಠ ಹೇಳ್ಕೊಡೋ ಅವಶ್ಯಕತೆ ಇಲ್ಲ, ನನಗೆ ಕನ್ನಡ ಪಾಠ ಯಾರು ಹೇಳ್ಕೊಡೋ ಅವಶ್ಯಕತೆ ಇಲ್ಲ. ನಾನು ಒಳ್ಳೆ ಸ್ಟೂಡೆಂಟೇ, ಹೇಳೋರು ತುಂಬಾ ಚೆನ್ನಾಗಿ ಹೇಳಿದ್ರೆ ಕಲ್ತ್ಕೊಂತೀನಿ. ಆಯ್ತಾ? ನಾನು ನಾನು ಕನ್ನಡ ನನಗೆ ನನಗೆ ಗೊತ್ತು, ನಾನು ಎಷ್ಟು ಕನ್ನಡದವನು, ನಾವೇನು ಕನ್ನಡ ನನಗೇನು ಎಲ್ಲದೂ ಗೊತ್ತು, ನಾನು ಅದನ್ನು ಯಾರಿಗೂ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆನೂ ಇಲ್ಲ. ಸೊ I think ಒಳ್ಳೊಳ್ಳೆ ಸಿನಿಮಾಗಳು ಬಂದಾಗ ಅದನ್ನು ನೋಡೋದ್ರಿಂದ ಅದು ಡಿಫ್ರೆನ್ಸ್ ಮಾಡ್ತಾ ಹೋಗುತ್ತೆ.
ಹೋಗ್ಲಿ ಬಿಟ್ಟಾಕಿ. ಈಗ ಧನಂಜಯ್ ಸರ್ದು ಅವ್ರದ್ದು ಅವರ ವೈಯಕ್ತಿಕ ಅದು ಅದನ್ನ ಏನ್ ಮಾಡ್ತಾರೋ ಅದನ್ನ ಕನ್ನಡಿಗರಿಗೆ ಬಿಟ್ಟಿದ್ದು, ಅದು ಕಮೆಂಟ್ ಅಲ್ಲಿ ಅದನ್ನ ನೋಡ್ಕೊತಾರೆ, ಕನ್ನಡಿಗರು ಬಿಡಲ್ಲ. ಅದ್ ಈ ತರ ಹೇಳದ್ಮೇಲೆ ಹೆಂಗ್ ಹೆಂಗ್ ಬಿಡಕ್ಕಾಗುತ್ತೆ? ಕನ್ನಡದ ಲಿಂಕ್ ಶೇರ್ ಮಾಡಿ ಅಂತಂದ್ರೆ ಆಗಲ್ಲ ನನಗೆ ಅದು ಇದು ಅಂತ ಅವರು ಸಮಜಾಯಿಷಿ ಕೊಡ್ತಾರೆ ಅದಕ್ಕೆ ಅಂತಂದ್ರೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಸರಿ ಆಯ್ತು, ಇವಾಗ ಪುಷ್ಪ ಸಿನಿಮಾ ರಿಲೀಸ್ ಆಗಕ್ ಬಿಡಲ್ಲ. ನೆಕ್ಸ್ಟು ಕೆ ಯಾವ ಸಿನಿಮಾನು ಕನ್ನಡದ ಯಾವ ಸಿನಿಮಾನು ರಿಲೀಸ್ ಆಗಕ್ಕೆ ಅವರು ಬಿಡಲ್ಲ. ಆ, ಒಟ್ನಲ್ಲಿ ಯಾರು ನೆಮ್ಮದಿಯಾಗಿರಕ್ಕೆ ಇವ್ರಂತೂ ಬಿಡಲ್ಲ, ಅದಂತೂ ಸತ್ಯ. ಎಷ್ಟೋ ಸಿನಿಮಾಗಳು ಬರ್ತಿದ್ದಾವೆ, pan India cinema pan India level ಅಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಕಾಯ್ತಾ ಇದಾರೆ. ಅವ್ರು ಅವ್ರಿಗೆಲ್ಲ ಅವ್ರ ಬಾಯಿಗೆಲ್ಲ ಮಣ್ಣಾಕ್ತಿದ್ದೀರಾ ನೀವೆಲ್ಲರೂ ಸೇರ್ಕೊಂಡು. ಇದನ್ನ ನೀವು ಕನ್ನಡ ವಿರೋಧಿ ಅಂತ ಯಾರ್ಯಾರು ನಿಮಗೆ ಅನ್ಸುತ್ತೆ ಅನ್ನೋದಾದ್ರೆ ಕಮೆಂಟ್ ಮಾಡಿ ಹೇಳ್ರಪ್ಪ ನೋಡೋಣ. ಯಾರ್ಯಾರಿಗೆ ಕಮೆಂಟ್ ಅಂದ್ರೆ ಕೆಟ್ಟದು ಅಂತ ಅನ್ಸುತ್ತೆ, ಇದು ಅಂದ್ರೆ ಏನು ಆ, ಕನ್ನಡ ವಿರೋಧಿ ಅಂತ ಯಾರಿಗೆ ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳಿ. ನನಗಂತೂ ಕನ್ನಡ ವಿರೋಧಿ ಅಂತ ಅನಿಸ್ತಾ ಇಲ್ಲ. ಹೆಂಗ್ ಕನ್ನಡ ವಿರೋಧಿ ಆಗ್ಬಿಡುತ್ತದು? ಚಾನ್ಸೇ ಇಲ್ಲ ತಾನೆ.
ನೋಡಿ, ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ಹೇಳಿ. ನಮ್ಮ ಕನ್ನಡ ಸಿನಿಮಾಗಳು ಅಲ್ಲಿ ರಿಲೀಸ್ ಆಗ್ಬೇಕು, ಅವರು ನಮ್ಮ ಕನ್ನಡದ ಕರ್ನಾಟಕದಲ್ಲಿ ಬಂದು ಕನ್ನಡ ಸಿನಿಮಾಗಳನ್ನ, ಬೇರೆ ಭಾಷೆ ಸಿನಿಮಾಗಳನ್ನ ರಿಲೀಸ್ ಮಾಡ್ಕೋತಾರೆ. ಇದನ್ನ ತಪ್ಪು, ಇದರಲ್ಲಿ ನ್ಯಾಯ ಇದೆ ಅವ್ರು ಹೇಳ್ತಿರೋದ್ರಲ್ಲಿ ಅಂತ ನಿಮಗೆ ಅನಿಸ್ತಾ ಇದ್ರೆ ಕಮೆಂಟ್ ಮಾಡಿ ಹೇಳಿ ನೋಡೋಣ. pushpa ಸಿನಿಮಾ ಆಗ್ಲಿ, ಯಾವುದೇ ಸಿನಿಮಾ ಆಗ್ಲಿ ರಿಲೀಸ್ ಆಗ್ಬೇಕು. ಇವು ನಮ್ಮ ಕನ್ನಡ ಸಿನಿಮಾ ಬೇರೆ ಭಾಷೆಯಲ್ಲಿ ರಿಲೀಸ್ ಆಗ್ಬೇಕು. ಅವಾಗ ಯಾರು ಕಿರಿಕ್ ಮಾಡಿದ್ರೆ ನಮ್ಮ ಮನ್ಸಿಗೂ ನೋವಾಗುತ್ತೆ, ಹಂಗೆ ಅವ್ರ ಮನ್ಸಿಗೂ ನೋವಾಗುತ್ತೆ. ಅದಂತೂ ಸತ್ಯ. ಇದನ್ನ ಒಪ್ತಿರೋ ಒಪ್ಪಲ್ವೋ ನನಗೆ ಗೊತ್ತಿಲ್ಲ, ಇದೇ ಸತ್ಯ. ನಿಮ್ಮ ಒಪಿನಿಯನ್ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರ್ ಮರಿಬೇಡಿ. Thank you so much, bye.
Yeah.